ನಿಮ್ಮೆಲ್ಲರ ಸಹಕಾರದಿಂದ ಉತ್ತಮ ಅಭಿವೃದ್ಧಿ ಕಾರ್ಯ ಮುಂದಿನ ದಿನಗಳಲ್ಲಿ ನಡೆಯಲಿದೆ ಎಂದು ಕೊಡಗು ಮೈಸೂರು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಪ್ರಥಮ ಬಾರಿಗೆ ಕೊಡಗಿಗೆ ಭೇಟಿ ನೀಡಿದ ಸಂಸದರಾದ ಯದುವೀರ್ ಒಡೆಯರ್ ಹೇಳಿದರು. ಚೆಯ್ಯಂಡಾಣೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಆಯೋಜಿಸಿದ್ದ ಸ್ವಾಗತ ಹಾಗೂ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಕೊಡಗು ಮೈಸೂರು ಬಹಳ ವಿಸ್ತಾರವಾದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನನಗೆ ಅತ್ಯಧಿಕ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿದ್ದೀರಿ. ಇದಕ್ಕೆ ಎಲ್ಲ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿದ್ದು, ಇದಕ್ಕೆ ಎಲ್ಲ ಕಾರ್ಯಕರ್ತರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಸಂಸದರಾಗಿ ಪ್ರಥಮ ಬಾರಿಗೆ ಕೊಡಗು ಜಿಲ್ಲೆಗೆ ಭೇಟಿ ನೀಡಿದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ಚೆಯ್ಯಂಡಾಣೆ ಪಟ್ಟಣಕ್ಕೆ ಆಗಮಿಸುವ ಸಂದರ್ಭ ಬಿಜೆಪಿ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ ಹೂಗುಚ್ಛ ನೀಡಿ ಅದ್ದೂರಿ ಸ್ವಾಗತ ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಚೆಯ್ಯಂಡಾಣೆ ಶಕ್ತಿ ಕೇಂದ್ರದ ಅಧ್ಯಕ್ಷ ಪೊಕ್ಕೋಳಂಡ ಧನೋಜ್ ಕುಮಾರ್ ಸರ್ವರನ್ನು ಸ್ವಾಗತಿಸಿದರು. ಚೆಯ್ಯಂಡಾಣೆಯ ಬಿಜೆಪಿಯ ಏಳನೇ ಬೂತ್ಗೆ ಒಳಪಟ್ಟ ಅಧ್ಯಕ್ಷರು ಯದುವೀರ್ ರವರಿಗೆ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಬಿನ್ ದೇವಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪೂರಕವಾದ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ
ಪ್ಲೀಸ್ ಪ್ಲೀಸ್.
ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಜೂನ್ ನಾಲ್ಕನೇ ತಾರೀಕು ನಮ್ಮನ್ನು ಆಶೀರ್ವಾದಿಸಿ ಆ ಸಂಸತ್ತಿಗೆ ಕಳಿಸಿದ್ದೀರ. ನಾವೆಲ್ಲರೂ ವಿಜೇತರಾಗಿದ್ದೀವಿ. ಎನ್ ಡಿ ಎ ಇವತ್ತು ವಿಜೇತರಾಗಿ ಸತತ ಮೂರನೇ ಬಾರಿಗೆ ನಮ್ಮ ನಾಯಕರಾದ ಶ್ರೀ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಿರುವಂಥದ್ದು ಎಲ್ಲರಿಗೂ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಸಚಿವ ಸಂಪುಟದಲ್ಲೂ ಕೂಡ ಐದು ಸ್ಥಾನ ಸಿಕ್ಕಿದೆ ಕರ್ನಾಟಕ. ಅದಕ್ಕಾಗಿ ನಮ್ಮ ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ನಮ್ಮ ಕೊಡಗುಗೆ, ಮೈಸೂರು ಕೊಡಗುಗೆ ವಿಶೇಷವಾಗಿ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡುವಂಥದ್ದು ಕಾಲ ಅವಕಾಶ ಸಿಕ್ಕಿದೆ ನಮ್ಮೆಲ್ಲರಿಗೂ. ನಿಮ್ಮೆಲ್ಲರ ಸಹಕಾರ ಜೊತೆಗೆ ನಿಮ್ಮೆಲ್ಲರ ಸೇವೆ ನಮ್ಮ ಜೊತೆಗಿರಲಿ. ಆ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾ ನಮ್ಮ ಕೊಡಗುಗೆ ಆ ತಾಯಿ ಕಾವೇರಮ್ಮ, ವಿಭೂತಪ್ಪ ಸ್ವಾಮಿ ಆಶೀರ್ವಾದದಿಂದ ನಾವೆಲ್ಲರೂ ಒಂದು ಸಕಾರಾತ್ಮಕವಾಗಿ ಮುಂದುವರಿಯೋಣ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಇಡೀ ಚುನಾವಣೆಯಲ್ಲಿ ನಿಮ್ಗೆ ಗೊತ್ತಿದೆ, ಭಾಳ ವಿಸ್ತಾರವಾದ ಕ್ಷೇತ್ರ. ನಮ್ಮ ಪರವಾಗಿ ನೀವೆಲ್ಲರೂ ಪ್ರವಾಸವನ್ನು ಮಾಡಿ ಪ್ರಚಾರ ಮಾಡಿದ್ದೀರಾ. ಸೊ ಅದಕ್ಕಾಗಿ ನಾನು ಯಾವಾಗಲೂ ಚಿರಋಣಿ ಆಗ್ತೀನಿ. ನಿಮ್ಮ ಐದು ವರ್ಷದಲ್ಲಿ ಅದೇ ರೀತಿ ನಿಮ್ಮ ಪಾತ್ರ ಭಾಳ ದೊಡ್ಡದು. ಅದಕ್ಕಾಗಿ ನಮ್ಮ ಜೊತೆಗೆ ನಿಂತು ಈ ಕೆಲಸವನ್ನು ಜೊತೆಗೆ ಮಾಡೋಣ ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ.
ಚೆಯ್ಯಂಡಾಣೆ ಶಕ್ತಿ ಕೇಂದ್ರ ಮಟ್ಟದಲ್ಲಿ ನಮ್ಮ ಈ ಕಳೆದ ಎಂ ಪಿ ಎಲೆಕ್ಷನಲ್ಲಿ ತಾವುಗಳೆಲ್ಲರೂ ಕೂಡ ಭಾಗಿಯಾಗಿ ಚುನಾವಣೆಯಲ್ಲಿ ಶ್ರಮಪಟ್ಟು ನಮ್ಮ ಮೈಸೂರು ಅರಮನೆ ತನದ ಒಡೆಯರವರನ್ನ ಅತ್ಯಧಿಕ ಮತಗಳಿಂದ ಜಯಶೀಲರಾಗಿ ಮಾಡಿದ್ದೀರಾ. ಹಾಗೆ ಈ ಶಕ್ತಿ ಕೇಂದ್ರದ ಪರವಾಗಿ ನಮ್ಮ ನೂತನ ಸಂಸತ್ತಿನ ಒಡೆಯರವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಅವರ ಮುಂದಿನ ಐದು ವರ್ಷಗಳ ಕಾಲ ನಮ್ಮ ಕೊಡಗು ಮತ್ತು ಮೈಸೂರಿನ ಅಬ್- ಅಭಿವೃದ್ಧಿಗಾಗಿ ನಮ್ಮ ಕುಲದೇವರು ತಾಯಿ ಕಾವೇರಿ ಮಾತೆ, ಹಾಗೆ ಈಶ್ವರ ಇಗ್ಗುತಪ್ಪ, ಆ, ನಮ್ಮ ಮಲೆತಂಬ್ರಾನು ಹಾಗೂ ಊರಿನ ಭಗವತಿ ಅವರಿಗೆ, ಚಾಮುಂಡೇಶ್ವರಿ ಅವರಿಗೆ ಒಳ್ಳೆಯ ಕೆಲಸ ಕಾರ್ಯವನ್ನು ಮಾಡಲು ಅವರಿಗೆ ಆಶೀರ್ವಾದವನ್ನು ನೀಡಲಿ. ಹಾಗೆ ಇವತ್ತಿನ ನಮ್ಮ ಈ ಒಂದು ಸಭೆಗೆ ಹೆಚ್ಚಿನ ಸ- ಸಂಖ್ಯೆಯಲ್ಲಿ ನಮ್ಮ ಏಳು ಬೂತಿನ ಎಲ್ಲ ಕಾರ್ಯಕರ್ತರು, ಅಕ್ಕ ತಂಗಿಯರು ಎಲ್ಲರೂ ಬಂದು ಸೇರಿದ್ದೀರಾ. ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅವರು ಕೂಡ ಇವತ್ತು ನಮ್ಮ ಈ ಸಭೆಗೆ ಹಾಜರಾಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಜಿಲ್ಲಾಧ್ಯಕ್ಷರು ಆಗಮಿಸಿದ್ದಾರೆ, ಹಾಗೆ ತಾಲೂಕಿನ ಆ, ಅಧ್ಯಕ್ಷರು ಕೂಡ ಆಗಮಿಸಿದ್ದಾರೆ, ಹಾಗೆ ಪ್ರಧಾನ ಕಾರ್ಯದರ್ಶಿಗಳು ಬ- ಬಂದಿದ್ದಾರೆ. ಹಾಗೆ ನಮ್ಮ ಮಾಜಿ ಸಭಾಪತಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆ, ಶಾಸಕರ ಬ- ಮಾಜಿ ಶಾಸಕರಾದಂಥ ಕೆ ಜಿ ಬೋಪಯ್ಯ ಕೂಡ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಪಂಚಾಯತಿನ ಅಧ್ಯಕ್ಷರು ಕೂಡ ಸದಸ್ಯರುಗಳಿದ್ದಾರೆ. ಹಾಗೆ ನಿಕಟಪೂರ್ವ ಅಧ್ಯಕ್ಷರಾದಂಥ ಬಿದ್ದಣ್ಣ ರಾಜೇಶ್ ಸಚ್ಚ ಇದ್ದಾರೆ. ಹಾಗೆ ಎಲ್ಲ ಕಾರ್ಯಕರ್ತರಿಗೆ ಕೂಡ ನಾನು ತುಂಬ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಈ ಕಾರ್ಯಕರ್ತನ ಉದ್ದೇಶಿಸಿ ನಮ್ಮ ನೂತನ ಸಂಸತ್ ಸದಸ್ಯರಾದಂತಹ ಆ, ಒಡೆ ಒಡೆಯರ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳ್ಕೊಂಡು ನಾವು ಇವತ್ತು ಕೇಳ್ಕೊಳ್ತಾ ಇದ್ದೇನೆ.